Welcome back to Lakshmi Vrindavan.
ನಾನು ಒಮ್ಮೆ ಎಣಿಸಿದ್ದೆ ಹೋಗ್ಬೇಕು ಅವರ ಮನೆಗೆ ಅಂತ ಹೇಳಿ.
ಪ್ರಶ್ವಿನಿಯ ಮ್ಯಾಂಗೋ ಜ್ಯೂಸ್.
ನೀವು ಆಂಟಿ ಹೌದಲ್ವಾ?
ಹೌದು. ಗಮ್ಮತ್ತು ಪಾರ್ಟಿ ಅಲ್ಲ, ಇಷ್ಟ ಆದ್ರೂ ಕೊಟ್ಲಲ್ಲ ಪಾಪ.
ನನ್ನ ಹೇರ್ ಕಟ್ ಮಾಡ್ಲಿಕ್ಕೆ ಎಷ್ಟು ಜನ ನೋಡಿ.
ಮಗನಿಗಿಂತ ಅಪ್ಪ ಆದ್ರೂ ಬೆಟರ್. ಅವ್ರು ಕುಲ್ಲು ಲೇಬನ್ಪರ್ ಇರ್ ನಮಗೆ ನನ್ಲ ಪೋತು ಜಾಂದಿಗೆನು. ಇವಾಗ ಅದಕ್ಕೆ ಅಜ್ಜಿ ಕೆಲಸ ಮಾಡ್ತಿದ್ದಾರೆ.
Hi guys, welcome back to Lakshmi Vrindavan. Jolly jolly ಪೂರ ಖಾಲಿ. ಹೇಳಿ ಹೇಗಿದ್ದೀರೆಲ್ಲ? ಸಮ್ಮರ್ ವೆಕೇಶನ್ ಎಲ್ಲ ಎಂಜಾಯ್ ಮಾಡಿ ನಮ್ಮ ತರ.
ಸಮ್ಮರ್ ವೆಕೇಶನ್.
ಒಂದೆರಡು ಈ ತರ ಉಪದ್ರ ಎಲ್ಲ ಕೊಡ್ಲಿಕ್ಕೆ ಬರ್ತದೆ. ಇದು ನನ್ನ ಮದರ್ ಇಂಡಿಯಾ. ಮದರ್ ಇಂಡಿಯಾಕ್ಕೆ ಜೈ. ಯೂಟ್ಯೂಬರ್ ಬಿಸಿ.
ನಾವು ಎಡಿಟಿಂಗ್ ಮಾಡ್ತಿದ್ದೇವೆ ಗೈಸ್.
ಬೆಳಗ್ಗಿಂದ ವ್ಲಾಗ್ ಸ್ಟಾರ್ಟ್ ಆಗಿದೆ, ಡೇ 2. ಇನ್ನತ್ತಿಗೆ ಮನೆ. ನನ್ನ ಮಗಂದು ಬಾರಿ ಕೆಲಸ ಆಗ್ತುಂಟು ಅವಾಗದಿಂದ. ಎಂತ ಕೆಲಸ ಅವ ಇವನ್ದು? ಪ್ರಶ್ವಿನಿ ಮಾವಿನಕಾಯಿದು ಜ್ಯೂಸ್ ಮಾಡ್ತಿದ್ದಾಳೆ. ಮಾವಿನಕಾಯಿ ಎಲ್ಲ ಕಿವುಚಿ ಕೊಟ್ಟು ಬಂದಿದೆ ನೋಡಿ, ಕಲ್ಲರ್ ಹಾಗೆ ಉಂಟು. ಕೃಷ್ಣ ಹೂವಿನ ಗಿಡಕ್ಕೆ ನೀರಾಕುದು. ಇವತ್ತು ಕೃಷ್ಣಂದು ಅಜ್ಜಿ ಬರ್ತಾರೆ ಇಲ್ಲಿಗೆ. ಕೃಷ್ಣ ಕೃಷ್ಣ ಉಮ್ಮಿಲುಂಬೆ ಬಿಜ್ಜಿನತ್ತು. ಅವಳು ರೈಟ್, ಅವಳು ಅವಳು ಒಳ್ಳೆರು ಹೋಯ್ತು. ನೀವು ಜುಂಬುಳಿದು ಮರ ನೋಡಿ, ಇವರದ್ದು ಅಂಗಳದಲ್ಲೇ ಉಂಟು ಜುಂಬುಳಿ ಮರ. ಸಿಂಬ ಲಕ್ ಸಿಟ್. ಐಕ್ ಕನ್ನಡ ತುಳು ಅರ್ಥ ಅಪ್ಪುಜಿ, ಕನ್ನಡ. ಏ ಕನ್ನಡ ಅಲ್ಲ, ಇಂಗ್ಲಿಷ್. ಸಿಂಬ ಸಿಟ್. ಜುಂಬುಳಿ ನೋಡಿ ಗೈಸ್, ಜುಂಬುಳಿ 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 ಜುಂಬುಳಿ. ಸಿಟ್. ಜಿಂಬುಳೆ ತಿನ್ಪುನವೇ ಅವು.
ಅವು ನಾಯಿ ಪನ್ಪುನ ಅವ ಕುಲ್ಲಿನ.
ನಾವು ಸಣ್ಣದಿರುವಾಗ ಎಷ್ಟು ತಿಂತಾ ಇದ್ವಿ ಜುಂಬುಳಿ. ನಮ್ಮ ಫ್ಯಾಕ್ಷನ್ ಇದು ಜ್ಯೂಸ್ ಆಗ್ತಾ ಉಂಟು, ಮ್ಯಾಂಗೋ ನೋಡಿ.
ತೂಲೆ ಮೂಲೆನ ಮೋನೆನೋರ ಅಂದೆ.
Fresh
ಕಜ್ಜಿ ಉಮಿಲ್ ಚುಚ್ಚಿದೆ.
ಫ್ರೆಶ್ ಮ್ಯಾಂಗೋ ಜ್ಯೂಸ್ ನಮ್ಗೆ ಇವತ್ತು. ಫ್ರೆಶ್ ಇವತ್ತು ನನ್ಗೋಸ್ಕರ ರಜೆ ಹಾಕಿದ್ದಾಳೆ ಗೊತ್ತಾ ಸೊಸಿ. ಸರಿತಾಳೆ, ಸುಮ್ಮನೆ ಹೇಳಿದಾಯ್ತಾ? ಬಟ್ಟೆ ತೊಳಿಬೇಕು ಗೈಸ್. ಹೋಗಿ ಬಟ್ಟೆ ತೊಳಿವ ಬನ್ನಿ. ಕುಂಟು ಉಂಟುದೆ ಕೃಷ್ಣ. ದಾದ ತುಪ್ಪುನು, ದಾದ ತುಪ್ಪುನು. ಓಕೆ, ಯಾನೊಂಚೂರು ರಿಯಲ್ ಹಿಡ್ಕೊಲ್ವೆ ಪ್ಲೇಸ್ ಗೈಸ್. ಇಲ್ಲಿ ಮತ್ತೆ ಇಲ್ಲಿ ಕೂತ್ಕೊಳ್ಳೋದು ನಾನು.
ಕೋನಲೆ ಅಂದ.
ನನ್ನ ತೆಪ್ಪು ಮಾಡ ನಾನೇ ಸಂಬಂಧ ನನ್ನ ಸೊಸೆ ನಾಯಿ ಹಾಗೆ ಮಾಡು.
ಎಂತ ಆಂಟಿ ನೀವು ಮರ್ಯಾದೆ.
ಮಿಂಕು ಕೈ ಇಟ್ಟಲ್ಲಂತೆ ಸಿಂಬನಿಗೆ, ಅದು ಅವಳ ಹಾಗೆ ಆಗ್ತದೆ ಮಿಂಕಿನ ಹಾಗೆ.
ಇಲ್ಲ.
ಬೆಲ್ಲ ಮಲ್ಕೊಡುವ ಅಂತ ಆಗ್ತದೆ, ಅದ್ರ ತಲೆಗೆ ತಾಗ್ತದೆ.
ಸಾಕಲ್ಲ.
ನಾವು ಈರುಳ್ಳಿ
ಗೈಸ್, ನನ್ನ ಅಮ್ಮನ ನೋಡಿ, ಈ ವೃಂದಾವನನ್ನ ನೋಡಿ.
ಅಂತೆ ನಂಗೆ ಇವತ್ತು ಅಶ್ವಿನಿ ಅವರ ಲೆಕ್ಕದಲ್ಲಿ.
ರೆಡಿ ಆದ್ರು.
ನನ್ನ ಸೊಸೆ ಫೋಟೋ ಶೂಟ್ ಮಾಡ್ತಾಳಂತೆ ಇವತ್ತು.
ಟೀಚರ್.
ಕಂಡೆ ಕಂಡೆ ಮಳೆ ಹನಿಯಲಿ ಮಿಂದ ಹೂವೆ, ಆ ಸೊಬಗಲಿ ಮರೆತೆ ಹೋದೆನು ನನ್ನನೆ ನಾನು. ಆ ಕಂಡೆ ಕಂಡೆ.
ನನ್ನ ಅಮ್ಮ ನೋಡಿದ್ರೆ ಆಚೆ ಕಡೆ ನೆಂಟರು ಬಂದಿದ್ದಾರೆ. ನನ್ನ ಅಮ್ಮ ಇಲ್ಲಿ ವಿಡಿಯೋ ಮಾಡ್ತಿದ್ದಾರೆ, ಫೋಟೋಶೂಟ್.
ಅತ್ತೆನ ಕರ್ಕೊಂಡು ಬರುವಾಗ ಅತ್ತೆ ಜೊತೆ ಇನ್ನೆರಡು ಗೆಸ್ಟ್ ಬಂದಿದ್ದರು. ಅಂದರೆ ಅವರಿಗೆ ಬಿ ಸಿ ರೋಡಲ್ಲಿ ಏನೋ ಕೆಲಸ ಇತ್ತು, ಅಲ್ಲಿಂದ ಬರುವಾಗ ಅವರ ಕಾರಲ್ಲಿ ಒಟ್ಟಿಗೆ ಬಂದಿದ್ರಂತೆ. ಹಾಗಾಗಿ ನನ್ನನ್ನು ಕರೆದ್ರು. ನಾನು ಫುಲ್ ರೆಡಿಯಾಗಿದ್ದೆ, ಎಂತ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಮತ್ತೆ ಎಂತ ಮಾಡಿದ್ದು, ಹೊರಗಡೆ ಹೋಗಲೇಬೇಕಲ್ಲ, ಹಾಗಾಗಿ ಡ್ರೆಸ್ ಮೇಲೆ ಟೀ ಶರ್ಟ್ ಎಲ್ಲ ಹಾಕಿ ಹೊರಟಿದ್ದು. ಅದಕ್ಕೆ ಮಕ್ಕಳೆಲ್ಲ ನೆಗಾಡ್ತಿದ್ರು, ಆಂಟಿ ನಿಮ್ಮ ಅವಸ್ಥೆ ಅಂತ. ಅದು ಹಾಗೆ ಅಲ್ವಾ, ಎಲ್ಲಾದರೂ ಹೊರಟಾಗ ಹಾಗೆ.
ನಾನು.
ವಾಪಸ್ ಪೋನಾಗ ಆರಿಕಲ್ಲ ಗಂಗೆ ಕಡ್ತದ್ದು ಕೊರ್ಪ ಕೊನದ್ದು ಇಂಚಿನ ಪ್ಯಾಕ್ ಮಲ್ತದು ಶೋ. ಪ್ರಶ್ವಿನಿಯ ಮ್ಯಾಂಗೋ ಜ್ಯೂಸ್ ಚಂದ ಉಂಟು, ಸ್ವಲ್ಪ ಹುಳಿ. ಇನ್ನು ಹೋಗಿ ಬಟ್ಟೆ ತೆಗೆದು ಕೆಲಸ ಮಾಡುದು.
ಆಡಿಯನ್ಸ್ ನೋಡಿ, ಎಷ್ಟು ಜನ, ಎಷ್ಟು ಜನ ಇದ್ದಾರೆ ನೋಡಿ ಆಡಿಯನ್ಸ್.
ಫೋಟೋಶೂಟ್ ಎಲ್ಲ ಆಯ್ತು. ಈಗ ನೋಡಿ ನಮ್ಮ ಅವಸ್ಥೆ. ಅವಾಗ ಇದ್ದದ್ದು ಈಗ. ಇವತ್ತು ಪ್ರಶ್ವಿನಿದ್ದು ನನಗೆ ಗೋಬಿ ಮಂಚೂರಿ ಪ್ರಶ್ವಿನಿ ಮಾಡಿಕೊಡುದು. ಅವರಿಗೆಲ್ಲ ಚಿಕನ್ ಅಲ್ಲ, ನನಗೆ ಮಾತ್ರ ಗೋಬಿ.
ನಮ್ಗೆ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್.
ನಿಮ್ಗೆ ಎಂತ ಸಹ ಇಲ್ಲ, ನಿಮ್ಗೆ ಚಿಕನ್ ಮಾತ್ರ. ಗೋಬಿ ನನಗೆ, ಕೃಷ್ಣನಿಗೆ ಮಾತ್ರ. ಕೃಷ್ಣ. ಇವತ್ತು ಗಮ್ಮತ್ತು ನಮ್ಗೆ. ಚಿಕನ್ ಸುಕ್ಕ, ನನಗೆ ಗೋಬಿ.
Open YouTube.
Prashwini gobi masala.
Hey Siri, you need chicken kebab?
ಅದೊಂದು ಸರಿ ಕಟ್ಟಿದ್ರೆ
Hey Siri.
ಅದು ಸರಿ ಕಟ್ಟು ಮಾಡಿದ್ದಾರೆ. ಒಂದು ಫೋಟೋ ಆದ್ರೂ ಬಂದಿದ್ಯಾ? ಬಾ, ಇದು ಆತಿಗೆ ಮಾಡಿದ್ದು ಇದೊಂದು. ಇದನ್ನು ನೀವು ಖಾಲಿ ಮಿಕ್ಸ್ ಮಾಡಿ ಬಿಡ್ತಾ ಇದ್ದಾಳೆ ಎಣ್ಣೆಗೆ ಅಷ್ಟೇ. ಹೌದು, ನೀನೇ ಮಾಡಿದ್ದು.
ನೀನು ಗುಡಿಸುದಾ? ಸುಮ್ಮನೆ ಗುಡಿಸ್ಬೇಕು ಅಂತ ಗುಡಿಸುದು ಅಷ್ಟೇ. ಹೌದೌದು, ಬಾರಿ ಚಂದ. ನನ್ನ ಮಗಳ ಹತ್ರ ಒಂದು ಫೋಟೋ ತೆಗಿಲಿಕ್ಕೆ ಮೊಬೈಲ್ ಕೊಟ್ಟಿದ್ದೆ. ಅವಳೊಂದು ಫೋಟೋ ತೆಗ್ದಿದ್ದಾಳೆ ತೆಗ್ದಿದ್ದಾಳೆ. ದೇವರ, ಅದನ್ನು ಡಿಲೀಟ್ ಮಾಡ್ಲಿಕ್ಕೆ ಒಂದು ದಿನ ಬೇಕಂತ ನನ್ಗೆ. ಎಂತ ಫೋಟೋ! ಓ, ಒಂದು ಸರಿ ಕಟ್ಟಿದ್ದು ತೆಗ್ದಿಲ್ಲ, ಸರಿ ಕಟ್ಟಿದ್ದು ತೆಗ್ದಿಲ್ಲ.
ಎಷ್ಟೋ ಚಂದ ಚಂದ.
ಎಷ್ಟು ಕಷ್ಟಪಟ್ಟು ಆ ಬೆವರಲ್ಲಿ ಹೊರಟಿದೆ ಬಂತು. ಇವ್ರು ಎಂತೆಲ್ಲ ತೆಗ್ದಿದ್ದಾರೆ ಅಂತ ಗೊತ್ತಿಲ್ಲ. ಅವಳೊಬ್ಳು ಎಡಿಟ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾಳೆ, ನೋಡ್ಬೇಕು. ಆಯ್ತಾ? ಎಡಿಟ್ ಮಲ್ತು ಕೊರ್ಪೆ ಆಂಟಿ, ವಿಡಿಯೋ ಪೂರ ಬಂತೀನಿ. ಫುಲ್ ಬುಡ್ಕಿ. ಒಬ್ಳು ಬಂದ್ಲು ಸೊಸೆ ನನ್ಗೆ. ನನ್ಗೆ ಸೊಸೆಯ ಅವಳು ಮಗಳ ಎಂತದ
ನಾವು ಮಗಳಲ್ಲ ನಿಮ್ಗೆ.
ಸೊಸೆ ಅಂದಿರು.
ಎಲ್ಲ ಸೊಸೆಯಂದಿರು.
ಎಷ್ಟು ಜನ ಸೊಸೆ ಅಂದಿರು.
ಎಂತದು ನಿನ್ನದು?
ಕೃಷ್ಣನಿಗೆ ಆಗುವುದೊಂದು ಸಹ ಇಲ್ಲ, ಎಲ್ಲ ದೊಡ್ಡ ದೊಡ್ಡದೇ. ದತ್ತು ತಗೊಂಡ್ರಾಗ್ಬೋದಾ ಅಂತ. ಎಷ್ಟು ಸೊಸೆ ಅಂದ್ರಿದ್ದಾರೆ. ಬೋ, ಮಿಣ್ಕು ಬಾ ನಮ್ಮ ಮನೆಗೆ. ಗುಡಿಸ್ಲಿಕ್ಕೆ ಒಂದು ಜನ ಆಗ್ತದೆ ನನಗೆ.
ನೀವು ಅದಕ್ಕೆ
ಒರೆಸ್ಲಿಕ್ಕೆ. ಅತ್ತಿಗೆ ಬೆಳಿಗ್ಗೆ ಬಬ್ದಾಡ್ತಿದ್ದಾರೆ, ಗುಡಿಸು ಗುಡಿಸು ಅಂತ. ಈಗ ಮಧ್ಯಾಹ್ನ ಗುಡಿಸ್ತಾ ಇದ್ದಾರೆ. ಅದರಲ್ಲಿ ಕೂಡ ಪಾಲು ನೋಡಿ, ಅರ್ಧ ನೀವು ಗುಡಿಸ್ತೀರಲ್ಲ ಅಂತ ಅಮ್ಮನ ಹತ್ರ. ಎಂತೆಂತ ಪ್ರತಿಭೆಗಳು ಗೈಸ್.
ಅಲ್ಲ, ಮೇಲೆ ಶೆಲ್ಫ್ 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 ಎಂತಕ್ಕೂ ಇಲ್ಲ. ಅವಳು ಓದಲಿ ಮಾತ್ರ ಮಾಡ್ತಾಳೆ ಬಟ್ಟೆಲ್ಲ.
ಆಯ್ತು, ತೋರಿಸ ಗೋಬಿ. Yummy guys.
ಸುಕ್ಕ guys, ಸುಕ್ಕ.
ಇದು ಸುಕ್ಕ.
ಇದು ಕೂಡ ನಂದೇ.
ಹಾ.
ಇವತ್ತೆಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತ್ಕೊಂಡ್ವಿ. ಪ್ರಶ್ವಿನಿ ಮಾಡಿದ ಗೋಬಿ ಮಂಚೂರಿ ಮಾತ್ರ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಟೇಸ್ಟಿಯಾಗಿತ್ತು, ಸ್ಪೈಸಿಯಾಗಿತ್ತು, ಹಾಗೆ ಸ್ವಲ್ಪ ಡ್ರೈ ಕೂಡ ಇತ್ತು. ತುಂಬ ಇಷ್ಟ ಆಯಿತು ನನಗೆ. ಹಾಗೆ ಹನಿಯವರೆಲ್ಲ ನಾನ್ ವೆಜ್, ಇವರಿಗೆ ಫುಲ್ ಗಮ್ಮತ್ತು.
ನೀವು ಆಂಟಿ ಹೌದಾ ಅಲ್ವಾ?
ಹೌದು.
ಮತ್ತೆ ಯಾಕೆ ಆಂಟಿ ತರ ಆಡುದಿಲ್ಲ? ಹೌದು.
ಆಂಟಿ ಆದ ಕೂಡಲೇ ಆಂಟಿ ತರ ಆಡ್ಬೇಕು ಅಂತ ಇಲ್ಲ ಅಲ್ಲ ಗೈಸ್?
ನೋಡಿ ಗೈಸ್, ಆಂಟಿ ಚರೆ ಮಾಡ್ತಿದ್ದಾರೆ, ಆಂಟಿ ಅಲ್ಲಂತೆ.
ಆಂಟಿ ಉಂಟು, ಅದು ತುಂಬಾ ಆಂಟಿ ಆಯ್ತು.
ಏನು?
ಫಸ್ಟ್ ಇದು ಮಂಡಲ.
ದೂರ ಏನಂತ?
ನೋಡಿ, ನನ್ನ ಸೊಸೆ ಎಡಿಟ್ ಮಾಡಿದ್ದು ಎಷ್ಟು ಚಂದ ಮಾಡಿದ್ದಾಳೆ. ಬೀಚ್ಗೆ ಹೋಗ್ಲಿಕ್ಕೆ ರೆಡಿ ಆಗಿ ಕೂತ್ಕೊಂಡಿದ್ದೇವೆ. ಬೀಚ್ಗೆ ಹೋಗ್ಲಿಕ್ಕೆ ರೆಡಿಯಾಗಿ ಕೂತ್ಕೊಂಡಿದ್ದೇವೆ. ನಮ್ಮ ಡ್ರೈವರ್ ಇನ್ನು ಬಂದಿಲ್ಲ, ಡ್ರೈವರ್ ವೇಟ್ ಮಾಡ್ತಾ ಇದ್ದೇವೆ. ಸೋಮೇಶ್ವರ ಬೀಚ್ಗೆ ಹೋಗ್ತಿದ್ದೇವೆ. ಹೋಗುವಾಗ ದಾರಿ ಇವಾಗ ಪ್ರಿಯಕ್ಕನ ಮನೆಗೆ ಹೋಗ್ಲಿಕ್ಕೆ ಉಂಟು. ಬೀಚ್ಗೆ ಹೋಗುವಾಗ ಕಷ್ಟ ಆಗ್ತದಾ ಅಂತ ಒಂದು ರೌಂಡ್ ಹಾಕಿಕೊಂಡು ಬರುವ ಅಂತ. ನಾನು ನಾಳೆ ಹೋಗ್ತೇನೆ.
ಅದಕ್ಕೆ ಹಿಂದೆ ನಾಲ್ಕು ಜನ ಇದ್ದಾರೆ, ಮೂರು ಜನ ಇದ್ದೇವೆ. ಗೈಸ್, ರೀಚ್ ಆದ್ವಿ ನಾವು ಬೀಚ್ಗೆ. ವ್ಯೂ ಎಷ್ಟು ಚಂದ ಉಂಟು ಗೊತ್ತಾ? ಸೂಪರ್. ನಾವು ಬರುವಾಗಲೇ ಸೂರ್ಯಾಸ್ತ ಆಗ್ತಾ ಉಂಟು ನೋಡಿ, ಸೋಮೇಶ್ವರ ಬೀಚ್.
ಏ ಪತ್ತನು ಕೈ ಪತ್ತನು ಆಂಟಿ ಅಂಚದಲ್ಲ.
ಸೋಮೇಶ್ವರಕ್ಕಿಂತ ಈಚೆ ಸ್ವಲ್ಪ ಬಂದಿದ್ದು. ಅದೆಲ್ಲ ಒಂದೇ ಕಡೆ ಆಗುತ್ತಲ್ಲ ಬೀಚ್, ಆ ಪ್ಲೇಸ್ಗೆ ಆ ಆ ಹೆಸರಿಟ್ಟಿರ್ತಾರೆ, ಬಟ್ ಬೀಚ್ ಒಂದೇ ಇರುತ್ತೆ ಅದು. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ನಾವು ಮಾತ್ರ ಬಂದಿದ್ದು ಲೇಟ್ ಆಯಿತು, ಸ್ವಲ್ಪ ಬೇಗ ಬರಬೇಕಿತ್ತು. ನಾವು ಹೋಗೋದಕ್ಕೂ ಸೂರ್ಯಾಸ್ತ ಆಗೋದಕ್ಕೂ ಸರಿ ಆಯಿತು. ಆಲ್ರೆಡಿ ಕತ್ತಲೆ ಆಗ್ತಾ ಬಂದಿತ್ತು. ನಾನಂತೂ ಫುಲ್ ಎಂಜಾಯ್ ಮಾಡಿದೆ. ಅಂದರೆ ನೀರಲ್ಲಿ ಆಡಲಿಲ್ಲ, ನಾನು ಹೇಳಿದೆ ಅಲ್ಲ ನನಗೆ ನೀರು ನೋಡಲಿಕ್ಕೆ ಇಷ್ಟ, ಆಡಲಿಕ್ಕೆ ಅಷ್ಟು ಇಷ್ಟ ಅಲ್ಲ. ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದರು, ನಾವು ತುಂಬ ಎಂಜಾಯ್ ಮಾಡಿದ್ವಿ. ಅಷ್ಟೊತ್ತಿಗೆ ಅತ್ತಿಗೆ ಅವ್ರದ್ದು ಕಾಲ್ ಕೂಡ ಬರ್ತಾಯಿತ್ತು, ಮಕ್ಕಳನ್ನು ಹುಷಾರಾಗಿ ನೋಡ್ಕೊಳ್ಳಿ ಅಂತ ಒಂದು ಮೂರ್ನಾಲ್ಕು ಸಲ ಫೋನ್ ಮಾಡಿದ್ದಾರೆ, ಹಾಗೆ ಬೇಗ ಬನ್ನಿ ಅಂತ. ನಾವೊಂದು ಸ್ವಲ್ಪ ಹೊತ್ತು ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ, ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿದ್ವಿ. ಹಾಗೆ ಕೃಷ್ಣನಿಗಂತೂ ಫುಲ್ ಖುಷಿ, ಆಟ ಆಡ್ತಾಯಿದ್ರು ಕೃಷ್ಣ ಮತ್ತು ದೀಪ್ತಿ. ನಾವು ಇದ್ದಲ್ಲಿ ಅಷ್ಟೊಂದು ಜನ ಇರಲಿಲ್ಲ, ಹಾಗಾಗಿ ಖುಷಿ ಆಯಿತು. ತುಂಬ ಜನ ಇದ್ರೆ ಒಂಥರ ಕಿರಿಕಿರಿ ಅನಿಸುತ್ತೆ. ಬೀಚ್ಗೆ ಹೋದಾಗ ಒಂಥರ ಪೀಸ್ಫುಲ್ ಆಗಿರಬೇಕು, ಅದೇ ಖುಷಿ ಆಗೋದು. ಒಂಥರ ಪೀಸ್ ಆಫ್ ಮೈಂಡ್ ಅಂತ ಹೇಳ್ತಾರಲ್ವ, ಏನು ಯೋಚನೆ ಮಾಡದೆ ಖಾಲಿ ಬೀಚಲ್ಲಿ ಆಟ ಆಡ್ತಾ, ಸನ್ಸೆಟ್ ನೋಡ್ತಾ, ಆ ಅಲೆಗಳ ಸೌಂಡ್ ಕೇಳ್ತಾ, ಆ ಅಲೆಗಳಲ್ಲಿ ಕಾಲಿಡ್ತಾ ನಮ್ಮನ್ನು ನಾವು ಮರ್ತು ಬಿಡಬೇಕು ಒಂಥರ. ಅಷ್ಟೊಂಥರ ಖುಷಿ, ಒಂಥರ ನೆಮ್ಮದಿ ಅನಿಸುತ್ತೆ. ಇನ್ನೂ ಸ್ವಲ್ಪ ಹೊತ್ತಿರೋಣ, ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅನ್ಸೋಕೆ ಶುರು ಆಗುತ್ತೆ.
ನಾವು ಹೊರಟ್ವಿ, ಕತ್ತಲಾಗ್ತಾ ಬಂತು, ಮುಖ ಕಾಣುದಿಲ್ಲ ನೋಡಿ. ಬಾಯ್ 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 ಪ್ರಜ್ಞಾ, ನಿನ್ನನ್ನು ಬಿಟ್ಟು ಹೋಗುದು. ಬಾಯ್. ಬಾ, ಕಾಲೆಲ್ಲ ಈಗ ಮರಳಾಯ್ತು ಮಾರ್ರೆ. ಹೀಗೆ ಪ್ರಿಯಕ್ಕನ ಮನೆಗೆ ಹೋಗುದಾ?
ಬೀಚ್ಗೆ ಬರುವಾಗ ನಾನು ಪ್ರಿಯಕ್ಕನ ಮನೆಗೆ ಹೋಗಲಿಲ್ಲ, ಲೇಟ್ ಆಗುತ್ತೆ ಅಂತ. ಸೊ ರಿಟರ್ನ್ ಹೋಗುವಾಗ ಹೋಗಿ ಅವರಿಗೆ ಗಿಫ್ಟ್ ಕೊಡೋಣ ಅಂತ ಹೋದ್ವಿ. ಆಲ್ರೆಡಿ ನಾನು ತಿಳಿಸಿದ್ದೆ ಅವರಿಗೆ ಬರ್ತೀನಿ ಅಂತ. ಅವತ್ತೇ ಅಲ್ಲಿಗೆ ವೆಂಕಿ ಕೂಡ ಬಂದಿದ್ದರು ಗೃಹ ಪ್ರವೇಶದ ಕಾರ್ಡ್ ಕೊಡಲಿಕ್ಕೆ. ನನಗೆ ಕೂಡ ಕಾರ್ಡ್ ಕೊಟ್ಟರು, ಗೃಹ ಪ್ರವೇಶಕ್ಕೆ ಬನ್ನಿ ಅಂತ. ಖುಷಿ ಆಯಿತು ನನಗೆ. ಅಂದರೆ ಇನ್ಸ್ಟಾಗ್ರಾಮಲ್ಲೆಲ್ಲ ಟಚಲ್ಲಿ ಇರ್ತಾರೆ ಅವರೆಲ್ಲ. ಸೊ ಅಕ್ಕನಿಗಂತೂ ಗಿಫ್ಟ್ ತುಂಬ ಇಷ್ಟ ಆಯಿತು.
ಗಿಫ್ಟ್ ನನಗೆ ಆವತ್ತು ತೆಗೆದಿಟ್ಟಿದ್ದವರು ಮಾಡಿ, ಇವತ್ತು ಅವರಿಗೆ ಈ ಸೈಡ್ ಬಂದಿದ್ರಲ್ಲ, ಹಾಗೆ ತಂದು ಕೊಟ್ಟರು. ನಾನು ಒಮ್ಮೆ ಎಣಿಸಿದ್ದೆ ಹೋಗ್ಬೇಕು ಅವರ ಮನೆಗೆ ಅಂತ ಹೇಳಿ.
ಈ ಮಂತ್ ಲಾಸ್ಟ್ ಬನ್ನಿ.
ಚೆನ್ನಾಗಿದೆ, ಚೆನ್ನಾಗಿದೆ ಇದು. Thank you. Stand ಆಯಿತು ಹೀಗೇನಾ? ಒಟ್ಟಾಗಿ.
ನಾ ದೂರ.
ನಾವು ಪ್ರಿಯಕ್ಕನ ಮನೆಗೆ ಹೋಗಿ ಬಂದ್ವಿ. ಒಳಗೆ ಹೋಗ್ಲಿಲ್ಲ ಆಯ್ತಾ, ನಾವು ಫುಲ್ ಒದ್ದಾಗಿದ್ದೇವೆ. ಅವ್ರದ್ದೊಂದು ಗಿಫ್ಟ್ ಕೊಡ್ಲಿಕ್ಕೆ ಬಾಕಿ ಇತ್ತು, ಅದನ್ನು ಕೊಟ್ಟು ಬಂದದ್ದು. ಈಗ ಪ್ರಶ್ನೆ ಲೆಕ್ಕದಲ್ಲಿ ನಮ್ಗೆ ಪಾರ್ಟಿ ಆಗ್ತಾ ಉಂಟು. ಕರ್ಮದ ಪಾರ್ಟಿ ಅಲ್ಲ, ಇಷ್ಟ ಆದ್ರೂ ಕೊಟ್ಲಲ್ಲ ಪಾಪ. ನಂಗೆ ವೆಜ್ ಪಪ್ಸ್, ಅವರಿಗೆ ಐಸ್ ಕ್ರೀಮ್. ಜಾಲಿ ಜಾಲಿ. ಹಾಗೆ ಒಂದು ಇನ್ವಿಟೇಷನ್ ಕೂಡ ಸಿಕ್ಕಿತ್ತು ನನಗೆ ಗೃಹ ಪ್ರವೇಶದ್ದು. ವೆಂಕಿ ಅವರಿದ್ದಾರಲ್ಲ, ಅವರ ಹತ್ರ ಕೂಡ ನಾನು ಮಾತಾಡ್ತಿದ್ದೆ ಇನ್ಸ್ಟಾಗ್ರಾಮ್ ಅಲ್ಲಿ. ಸೊ ಅವ್ರು ಹೇಳಿದ್ರು ಗೃಹ ಪ್ರವೇಶಕ್ಕೆ ಕರಿತೇನೆ, ಬರ್ಬೇಕು ಅಂತ. ಇವತ್ತು ಅವರು ಕೂಡ ಸಿಕ್ಕಿದ್ರು, ಇನ್ವಿಟೇಷನ್ ಕೂಡ ಕೊಟ್ರು. ಇಲ್ಲಿ ಆಯ್ತಾ? ನೀವೆಂತ ಕಿಸಿಯುವುದು ನೋಡಿ, ಇನ್ವಿಟೇಷನ್ ಕೂಡ ಸಿಕ್ಕಿತ್ತು ಗೃಹ ಪ್ರವೇಶದ್ದು. ಇನ್ನು ಬೆಂಗಳೂರಿಗೆ ಹೋಗುದು ನಾನು. ಜಾಲಿ ಜಾಲಿ ಗೃಹ ಪ್ರವೇಶಕ್ಕೆ ಹೋಗುದು 29ಕ್ಕೆ ಗೃಹ ಪ್ರವೇಶ, 28ಕ್ಕೆ ಹೋಗುದು, 29ಕ್ಕೆ ನೈಟಿಗೆ. ನಾವು ಮನೆಗೆ ಬಂದ್ವಿ. ಅತ್ತಿಗೆ ಅದು ಕಬಾಬ್ ಆಗ್ತಾ ಉಂಟು, ಬಿಸಿ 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 ಕಬಾಬ್ ರೆಡಿ. ಬರುವಾಗ ನಾನ್ ತಿನ್ನುದಿಲ್ಲ, ನಂಗೆ ಗೋಬಿ ಮಂಚೂರಿ ಮಧ್ಯಾಹ್ನದ್ದು. ಇನ್ವಿಟೇಷನ್ ಕಾರ್ಡ್ ತೋರಿಸ್ತೇನೆ ನಿಮ್ಗೆ. ವೆಂಕಿ ಅವ್ರದ್ದು ನೋಡಿ, ಉಲ್ಟಾ ಕಾಣ್ತದೆ. ರಾಯರ ನೆಲೆ 29ಕ್ಕೆ. ಒಂದು ನಿಮಿಷ. ಯಾವಾಗ? 29ಕ್ಕೆ ಗೃಹ ಪ್ರವೇಶ. ಕೊಟ್ರಲ್ಲ, ಅದೇ ಖುಷಿ. ಹೋಗ್ಲಿಕ್ಕೆ ಆಗ್ತದೆ, ಅದು ಸೆಕೆಂಡರಿ. Thank you Venky ಅವರೇ. ಗಾಯ್ಸ್, ಡಿಲೀಟ್ ಮಾಡ್ಬೇಕಂತ ಒತ್ತಾಯ ಮಾಡ್ತಿದ್ದಾರೆ ಗಾಯ್ಸ್.
ಇವತ್ತಿನ ದಿನ ಈ ರೀತಿ ಇತ್ತು. ಫುಲ್ ಡೇ ಖುಷಿ ಆಯಿತು. ಮಕ್ಕಳೆಲ್ಲ ಸೇರಿ ಸೊಸೆಂದಿರ ಕೈಯಲ್ಲಿ ಫೋಟೋಶೂಟ್ ಎಲ್ಲ ಮಾಡಿಸಿ ಅವರ ಒತ್ತಾಯಕ್ಕೆ ಅದೊಂದು ಖುಷಿ ಆಯಿತು. ತುಂಬ ಫೋಟೋಸ್ ಎಲ್ಲ ರೀಲ್ಸ್ ಎಲ್ಲ ಮಾಡ್ತೇನೆ ಅಂತ ಹೇಳಿದ್ದಾರೆ, ನೋಡಬೇಕು. ಹಾಗೆ ಬೀಚ್ಗೆ ಕೂಡ ಹೋಗಿ ಬಂದ್ವಿ. ಹಾಗೆ ನನ್ನ ಇನ್ಸ್ಪಿರೇಷನ್ ಪ್ರಿಯಕ್ಕನ ಮನೆಗೆ ಕೂಡ ಹೋಗಿ ಬಂದ್ವಿ. ಅದು ಕೂಡ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಮಾತಾಡಿದರು ಪ್ರಿಯಕ್ಕ. ಇರಲಿಕ್ಕೆ ಹೇಳಿದರು, ಬಟ್ ನಾವು ಫುಲ್ ಒದ್ದೆ ಆಗಿದ್ವಲ್ಲ, ಹಾಗಾಗಿ ತುಂಬ ಹೊತ್ತು ಇರಲಿಕ್ಕೆ ಆಗಲಿಲ್ಲ. ಓಕೆ, ಇವತ್ತಿನ ದಿನ ಹೀಗಿತ್ತು. ಇನ್ನು ನಾಳೆ ಸಿಗೋಣ. ಶುಭರಾತ್ರಿ ಎಲ್ರಿಗೂ.
ಹರೇ ಕೃಷ್ಣ. ಶುಭ ದಿನ ಎಲ್ರಿಗಲ್ಲ, ಶುಭ ಮಧ್ಯಾಹ್ನ ಎಲ್ರಿಗೂ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಆಗ್ತಾ ಉಂಟು. ಇವತ್ತು ಅತ್ತಿಗೆ ಮನೆಯಲ್ಲಿ ನಮ್ದು ಲಾಸ್ಟ್ ಡೇ. ನಮ್ಮ ಜೊತೆ ಪ್ರಜ್ಞೆ ಕೂಡ, ಅವಳು ನಮ್ಮ ಜೊತೆ ಬರುವವಳು. ಊಟ ಆಗ್ತಾ ಉಂಟು ಮಧ್ಯಾಹ್ನದ್ದು. ಆಯ್ತಲ್ಲ, ಕೈ ತೆಗೆದು ಮಧ್ಯಾಹ್ನದ ಊಟ ಆಗ್ತಾ ಉಂಟು. ನನಗೆ ಕುಂಬಳಕಾಯಿ ಸಾರು, ಅವರಿಗೆ ಫಿಶ್ ಸಾರು, ಫಿಶ್ ಫ್ರೈ. ಗಮ್ಮತ್ತೇ ಗಮ್ಮತ್ತು. ಸರಿ ತಿನ್ಲಿ ಅಂತ.
ಸೋಕಾತು.
ನಿನ್ನೆ ಚಿಕನ್, ಇವತ್ತು ಫಿಶ್. ತುಂಬಾ ಸಾರು ಮಾಡೋದಿದ್ದಲ್ಲ, ಟೇಸ್ಟ್ ನೋಡ್ಬೇಕಿತ್ತು ಅತ್ತೆದ್ದು ಸಾರಿದ್ದು.
ಚಂದ ಆಗ್ತದೆ.
ಇನ್ನು ಹೊರಡುದು ನಾವು.
ಬಿಡ.
ಇವರೆಲ್ಲ ಹೋಗ್ಬೇಡಿ ಅಂತ ಹೇಳ್ತಿದ್ದಾರೆ, ನಾಳೆ ಹೋಗಿ ಅಂತ. ಬಟ್ ನಾಳೆ ಒಂದು ದಿನ ಮನೇಲಿ ಇರ್ಬೇಕು, ಮತ್ತೆ ನಾಡಿದ್ದು ಪುನಃ ಹೋಗ್ಲಿಕ್ಕೆ ಉಂಟು. ಅತ್ತೆ ಇಲ್ಲೇ ಇರ್ತಾರೆ ಸ್ವಲ್ಪ ದಿನ.
ಊರು ಟೂರ್ ಹಾಕುದು.
ಟೂರ್ ಹೊಡೆಯುದು ಇನ್ನು ಸ್ವಲ್ಪ ನಾಲ್ಕೈದು ದಿನ ಅಷ್ಟೇ. ಮತ್ತೆ ಶಾಲೆ ಶಾಲೆ ಶಾಲೆ. ನನ್ನ ಅಳಿಯೊಂದು ಒಳ್ಳೆ ಗಮ್ಮತ್ತಿತ್ತು. ಕಾಲೇಜಿಗೆ ಹೋಗಿದ್ದ, ಬರುವಾಗ ಕೇಳ್ತಾ ಇದ್ದಾನೆ, ಇವ್ರು ಇನ್ನೂ ಹೋಗಿಲ್ವಾ ಅಂತ. ಅವನು ಹೋಗುದೇ ಕಾಯ್ದು ನಾವು. ಅಲ್ಲ ಬಾಕು, ಓ ಬಾಕು, ಅಕ್ಕೋ ಪ್ರಖ್ಯಾತ್ ಕುಮಾರ್ ಇಡಲಾಗೆ.
ವಿಡಿಯೋ ಇದ್ದರು ಆ ಕ್ಲಿಪ್ ಪೂಜೆ.
ಬಲ್ಲ, ಅವನು ಬರುದೇ ಇಲ್ಲ ನಾನು ವಿಡಿಯೋ ಮಾಡ್ತೇನೆ ಅಂತ. ನೋಡಿ, ಮಗನಿಗಿಂತ ಅಪ್ಪ ಆದ್ರೂ ಬೆಟರ್. ಅವರು ನೋಡಿ ವಿಡಿಯೋ ಮಾಡಿದ್ರೆ ಎಂತ ಮಾಡುದಿಲ್ಲ ಪಾಪ. ಇವನೊಂದು ವಿಡಿಯೋನ ಮಾಡ್ಲಿಕ್ಕೆ ಸಹ ಬಿಡುದಿಲ್ಲ. ನೋಡಿ, ಇವನೇ ಕೇಳಿದ್ದು ನಮ್ಮ ಹತ್ರ, ನೀವಿನ್ನು ಹೋಗ್ಲಿಲ್ವಾ ಮಾಮಿ? ನನ್ನೆಲ್ಲ ಪೋತು ಚಾರ ಇರು ಮೂಲೆಗಳು ಈರು ಕುಲ್ಲು ಲೇಬನ್ಪಾರು, ಈರು ಕುಲ್ಲು ಲೇಬನ್ಪಾರು, ಇರು ನಮಗೆ ನಲ್ಲ ಪೋತು ಜ ಅಂದ್ಗೇನು ಮಗಂಚ. ಅವನು ಅಪ್ಪ ಕೂತ್ಕೊಳ್ಳಿ ಅಂತ ಹೇಳುದು, ಮಗ ಹೋಗಿ ಅಂತ ಹೇಳುದು. ಯಾರ ಮಾತು ಕೇಳುದು ನಾವು?
ನಾವಿನ್ನು ಹೊರಡ್ತೇವೆ ಅಂತ ಅನ್ನುವಷ್ಟರಲ್ಲೇ ಕೃಷ್ಣನ ಹೇರ್ ಕಟ್ ಮಾಡೋಣ ಅಂತ ಹೇಳಿದರು. ನಾನು ಅಣ್ಣನ ಹತ್ರ ಹೇಳಿದ್ದೆ ಹೇರ್ ಕಟ್ ಮಾಡಲಿಕ್ಕಿದೆ ಅಂತ. ಅವರಿಗೂ ಟೈಮ್ ಆಗಿರಲಿಲ್ಲ. ಮತ್ತು ಇವತ್ತು ಆದಿತ್ ಬಂದ, ಅಶ್ಮಿತಂದು ಅಣ್ಣ, ಹೇರ್ ಕಟ್ ಮಾಡ್ತೇನೆ ಅಂತ. ನಾನು ಒಂದು ಸಲ ಬೇಡ ಅಂತ ಹೇಳಿದೆ, ಆಲ್ರೆಡಿ ಲೇಟ್ ಆಗಿದೆ, ಇನ್ನು ಮನೆಗೆ ಹೋಗಬೇಕಲ್ಲ, ಸಂಜೆ ಹೊತ್ತು ಬಸ್ ರಶ್ ಇರುತ್ತಂತ. ಮತ್ತೆ ಎಂತೂ ಆಯ್ತಲ್ಲ ಮಾಡಿಸುವ ಅಂತ ಹೇರ್ ಕಟ್ ಮಾಡಿಸ್ತಾ ಇದ್ದೇನೆ. ಕೃಷ್ಣ ಹೇಳ್ತಾ ಇದ್ದಾನೆ ಅನ್ಸುತ್ತೆ, ಕೂದಲು ತೆಗಿಬೇಡಿ ಜಾಸ್ತಿ ಅಂತ. ಅವನಿಗೆ ಮತ್ತೆ ಗೆರೆ ಲೈನ್ಸ್ ಎಲ್ಲ ಬೇಕಂತೆ. ಅಂತೂ ಇಂತೂ ಹೇರ್ ಕಟ್ ಒಂದು ಹೇಗೋ ಮಾಡಿಸಿದಾಯ್ತು. ತುಂಬ ಕೂದಲು ಬಂದಿತ್ತಲ್ವಾ, ಹಾಗಾಗಿ. ನನ್ನ ಹೇರ್ ಕಟ್ ಮಾಡ್ಲಿಕ್ಕೆ ಎಷ್ಟು ಜನ ನೋಡಿ, ಹೇರ್ ಕಟ್ ನೋಡ್ಲಿಕ್ಕೆ.
ಪರಿಸರದಲ್ಲಿ ಹೇರ್ ಕಟ್ ಮಾಡುದು ಇಲ್ಲ ಅಲ್ಲ, ಪರಿಸರದಲ್ಲಿ.
ಪರಿಸರದ ನಡುವೆ ಹೇರ್ ಕಟ್. ನಿನ್ನನೇ. ಬಣ್ಣ ಎಷ್ಟು ಉಪದ್ರ ಮಾಡ್ತಾನೆ.
ಹಾ.
ಎಂತ ಅಣ್ಣ, ಉಪದ್ರದ ಮಾರಿದು, ಉಪದ್ರದ ಮಾರಿ. ನೋಡ್ಲಿಕ್ಕೆ ಮಾತ್ರ ಪಾಪ ಎಷ್ಟು ಜೋರಿದ್ದಾನೆ. ವಿಡಿಯೋಗೆ ಬರುದಿಲ್ಲ ಅಂತ ಇನ್ನೋಸೆಂಟ್ ಅಂತ ಅನ್ಕೊಳ್ಬೇಕಲ್ಲ, ವಿಡಿಯೋಗೆ ಬರುದಿಲ್ಲ.
ನಂಗೆ ಈಗ ಉಪದ್ರ ಕೊಟ್ಟ.
ಕೂಡ ಮನ್ಪೆಡಿಗೆ ಪಾಡಿಲ್ಲ. ಅವ ನನಗೆ ನೋಡಿ ಎದುರಿಸ್ತಾನೆ. ಅವನ ವಿಡಿಯೋ ಹಾಕಿದ್ರೆ ನನ್ನ ಚಾನಲ್ ಅನ್ನು ರಿಪೋರ್ಟ್ ಮಾಡಿ ಕ್ಯಾನ್ಸಲ್.
ಆಯ್ತು ಮಾರ್ರೆ.
ಹೇರ್ ಕಟ್ ಫಿನಿಶ್ ಹೋ ಗಯಾ. ಓ ಜಲ್ದುಲ ಬಾ. ಲೈನ್ಸಾ?
ಬಾಯ್ ಅಮ್ಮ, ಬಾಯ್. ಎರಡು ಡಾನಿ, ನನ್ನ ಬ್ಯಾಗ್ ಮಿಡ್ಕೊ ಅಮ್ಮ ಕೊರ್ರ. ಬಾಯ್. ಬಾಯ್. ಸರಿ ಪಾಡು.
ಮ್ಯಾಂಗೋ ತಗೊಂಡೋಗುದು ಗೈಸ್, ಅಜ್ಜಿಗೆ ಮ್ಯಾಂಗೋ ತಗೊಂಡೋಗುದು ನನ್ನ ಅಜ್ಜಿಗೆ. ಅಮ್ಮ ಕಾಲ್ ಮಾಡಿದ್ರು, ಅಮ್ಮನ ಹತ್ರ ಸುಳ್ಳು ಹೇಳಿದ್ದು ನಾವು ನಾಳೆ ಬರ್ತೇವೆ ಅಂತ. ಈಗ ಅಮ್ಮನ ರಿಯಾಕ್ಷನ್ ನೋಡು. ಮನೆ ಹತ್ರ ಹತ್ರ ಆದ್ವಿ. ಬಂತು ನಮ್ಮ ಅಂಡಮಾನ್. ಚಂಪು ಚಂಪು ಚಂಪು. Luck luck luck.
ದಾರಿ ನೋಡೋದಾಯ್ತು ಮರದ ಮೇಲೆ ನಾವು ಬೆಳಗ್ಗೆ ದಾರಿ ನೋಡೋದಲ್ಲ.
ಆಯ್ತಾ ಸ್ನಾನ? ಇದೇನು ಬೆಡ್ ಎಲ್ಲಿ? ಬೆಡ್ ಎಲ್ಲ ಐತಮ್ಮ ಇಲ್ಲಿದ್ದು? ಕಟ್ಟಿರೋದಂತ ನೀವು ಯಾರಿಗಾದ್ರೂ ಮಲ್ಬೋದು.
ಮಲ್ಲಜನ.
ಮಾವಿನಕಾಯಿ ಕೊಟ್ಟಿದ್ದು ಅತ್ತಿಗೆ. ಓ ದೇವರೇ, ಮನೆಗೆ ಬಂದು ಬಿಸಿ ಬಿಸಿ ಟೀ ಕುಡಿತಾ ಇದ್ದೀವಿ. ನಾನು ಮಾಡಿದ ಟೀಯನ್ನು ನಾನೇ ನಿಂಗೆ ಅವರೊಂದೊಂದು ತಿಂದ್ರೆ ಸಮೋಸ ತಂದಿದ್ದೆ, ಈಗ ನಂಗೆ. ನಾನು ಮಾಡಿದ ಟೀಯನ್ನು ನಾನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೆ. ಹಾಗಾಗಿ ಮಾಡಿ ಕರೆಕ್ಟ್ ಜಾಸ್ತಿ ಬಿಸಿ ಬಿಸಿ ಸಮೋಸ.
ಇವತ್ತು ಬರಲ್ಲ ಅಂತ ಅಜ್ಜಿ ಬೈತಾ ಇದ್ರಂತೆ. ಇಷ್ಟು ತನಕ ದಾರಿ ಕಾದು ಈಗ ಬರಲ್ಲ ಅಂತ ಹೇಳ್ತಾರ.
ನಾವಿಲ್ಲದೆ ಅಜ್ಜಿಗೆ ನಮ್ಮ ಅತ್ತೆ ಇಲ್ಲದೆ ಉರು ಆಗ್ತದೆ ಅಂತೆ. ಮಾಮಿ ಇದ್ದೇನೆ. ಉರುವಾಗದಕ್ಕೆ ಅಜ್ಜಿ ಕೆಲಸ ಮಾಡ್ತಿದ್ದಾರೆ. ನಮ್ಗೆ ಎರಡು ಬೈದು. ಅತ್ತೆ ಇದ್ರೆ ಅಜ್ಜಿಗೆ ಖುಷಿ ಆಗ್ತದೆ, ಮಾತಾಡ್ತಿರ್ತಾರಲ್ಲ. ಆಗ್ತಾ ಉಂಟು ಅಜ್ಜಿದು. ಅಜ್ಜಿ ಇದ್ರೆ ನಮ್ಮ ಮನೆದು ಕಳೆನೇ ಬೇರೆ, ಫುಲ್ ಕ್ಲೀನ್ ಮಾಡಿರ್ತಾರೆ. ನಾನು ವನಜಕ್ಕನ ಮನೆಗೆ ಹೋಗಿ ಬರ್ತೇನೆ ಆಯ್ತಾ, ಹೋಗಿ ಬರುವ.